दक्षिणे मा तदावतो ॐ ह्रीं श्रीं तक्षरो मन्त्रो यात चाफाली यत्कृत्वा सर्वपूजिता कवचास्यास्य विप्रान्द्र रासमण्डले अतीव गोपनीयं च कल्पवृक्ष समं परम्

ಚಂದ್ರವನ ಸ್ವಾಮೀಜಿಗಳು ಕೂಡ ಉತ್ತರಾಣಿ ಜಯಂತು ಪವನ ಹಚ್ಚಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳ ನಾಲ್ಗೆ ಮೇಲೆ ಸರಸ್ವತಿ ಬೀಜಾಕ್ಷರವನ್ನ ಬರೆದಿದ್ದಾರೆ ಅದರ ಮಹತ್ವ ಏನು ಅಂತಂದ್ರೆ ನಿಮ್ಗೆ ಸರಸ್ವತಿ ಒಲಿಲಿ ಅಂತ ಮತ್ತಷ್ಟು ಹೆಸರು ಮಾಡಲಿ ಅಂತ ಮತ್ತಷ್ಟು ವಿದ್ಯಾಭ್ಯಾಸ ನಿಮ್ಗೆ ಸಿಗಲಿ ಅನ್ನುವಂಥದ್ದು ಇದು ಎಲ್ಲೂ ಕೂಡ ಮಾಡೋದಿಲ್ಲ ಹಾಗೆ ನವರಾತ್ರಿಯ ಸಮಯದಲ್ಲಿ ಮಾತ್ರ ಚಂದ್ರವನ ಆಶ್ರಮದಲ್ಲಿ ತ್ರಿನೇತ್ರ ಮಹಾ ಮಹಾಸ್ವಾಮೀಜಿಗಳು ಮಾಡುವಂತ ಮಹತ್ ಕಾರ್ಯ ಇದಾಗಿರುವಂಥದ್ದು ಹಾಗೆ ಅನೇಕ ಮಕ್ಕಳುಗಳು ಕೂಡ ನಾಲ್ಗೆ ಮೇಲೆ ಸರಸ್ವತಿ ಬೀಜಾಕ್ಷರವನ್ನ ಬರ್ಸ್ಕೊಂಡಿದ್ದಾರೆ ಉತ್ತರಾಣಿ ಕಡ್ಡಿಯಲ್ಲಿ ಜೇರೆ ಅಜ್ಜಿ ಸರಸ್ವತಿ ಬೀಜಾಕ್ಷರವನ್ನ ಕೂಡ ಅವರ ವಿದ್ಯಾಭ್ಯಾಸ ಒಳ್ಳೆಯದಾಗಲಿ ಇನ್ನೂ ಉನ್ನತ ಮಟ್ಟಕ್ಕೆ ನಮ್ಮ ಆಶೆಯನ್ನು ಕೂಡ ಹೌದು ರೈಟ್ ನ್ಯೂಸ್ ಅಲ್ಲಿ ಎಷ್ಟೊತ್ತು ನಾನು ಶ್ರೀ ನಮಸ್ಕಾರ ಇದು ರೈಟ್ ನ್ಯೂಸ್